ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿಶ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು ಹೊಸ ಚಿಕ್ಕ ಒಂದು ಕತೆ ಮುಖಾಂತರ ನಿಮ್ಮನ್ನ ಭೇಟಿಯಾಗೋಣ ಅಂತ ಬಂದಿದ್ದೀನಿ. ಒಂದು ಒಂದು ಇಲಿ ಇತ್ತಂತೆ. ಆ ಇಲಿಗೆ ಒಂದು ಸುಂದರವಾದ ಒಂದು ಹೆಣ್ಮಗು ಇತ್ತಂತೆ. ಸೊ ಆ ಹೆಣ್ಮಗುಗೆ ಇಲಿ ಏನ್ ಮದುವೆ ಮಾಡ್ಬೇಕು ಅಂತ ತಾಯಿ ಇಲಿ ಆಸೆ ಪಡ್ತಂತೆ. ಸೊ ಈ ಪ್ರಪಂಚದಲ್ಲಿ ಅಂದ್ರೆ ಎಲ್ಲದಕ್ಕಿಂತ ಶಕ್ತಿಶಾಲಿಯಾದಂತಹ ಒಂದು ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಶಕ್ತಿಯುತವಾಗಿರ್ಬೇಕು, ಬಲಶಾಲಿಯಾಗಿರ್ಬೇಕು. ಆ ಒಂದು ಆ, ವ್ಯಕ್ತಿ ಜೊತೆ ಅಥವಾ ಅದ್ರ ಜೊತೆ ನನ್ನ ಆ, ಮಗಳನ್ನ ಮದುವೆ ಮಾಡ್ಬೇಕು ಅಂತ ಆ ತಾಯಿ ಇಲಿ ಬಯಸ್ತಂತೆ. ಸೊ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಇಬ್ರು ತಾಯಿ ಮತ್ತೆ ಆ ಮಗಳು ಇಲಿ ಇಬ್ರು ರಸ್ತೆ ಮೇಲೆ ಹೋಗ್ತಾ ಇದ್ರಂತೆ. ತುಂಬಾ ಮೇಲ್ಗಡೆ ನೋಡ್ತಂತೆ, ತುಂಬಾ ಶಾಖ ಆಯ್ತಂತೆ. ಮೇಲ್ಗಡೆ ನೋಡಿದ್ರೆ ಸೂರ್ಯ ತುಂಬಾ ಸುಡ್ತಾ ಇದ್ದಾನೆ. ಅಯ್ಯೋ, ಇಷ್ಟೊಂದು ಸುಡ್ತಾ ಇದ್ದಾನಲ್ಲ, ಸೊ ಪ್ರಪಂಚದಲ್ಲೇನೆ ಸೂರ್ಯನೇ ತುಂಬಾ ಶಕ್ತಿಶಾಲಿಯಾದಂತಹ ವ್ಯಕ್ತಿ. ಸೊ ಹಾಗಾಗಿ ಸೂರ್ಯನ ಜೊತೆನೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ತಾಯಿ ಇಲಿ ಅನ್ಕೊಂತಂತೆ. ಸರಿ ಆಯ್ತು ಅಂದ್ಬಿಟ್ಟು ಹೋಗಿ ಸೂರ್ಯನ ಕೇಳ್ತಂತೆ, ಆ, ಈ ತರ ನನ್ನ ಮಗಳನ್ನ ನೀನು ಮದುವೆ ಮಾಡ್ಬೇಕು ಅನ್ಕೊಂಡಿದೀನಿ, ನೀನ್ ತುಂಬಾ ಶಕ್ತಿಶಾಲಿ ಆದವನು, ಸೊ ನಿನ್ ಜೊತೆ ನನ್ನ ಮಗಳನ್ನ ಮದುವೆ ಮಾಡ್ಕೋ ದಯವಿಟ್ಟು ಅಂತ ಕೇಳ್ಕೊಂತಂತೆ. ಆಗ ಸೂರ್ಯ ಹೇಳಿದ್ನಂತೆ, ನೋಡಮ್ಮ, ನಾನು ಏನ ಮಹಾ ನಾನೇನ್ ಮಹಾಶಕ್ತಿಶಾಲಿ, ಒಂದು ಸಣ್ಣ ಮೋಡ ಬಂತು ಅಂತಂದ್ರೆ ನಾನು ಆವರಿಸ್ಕೊಬಿಟ್ಟು ನನ್ ಬೆಳಕೆ ಕಾಣಲ್ಲ, ಸೊ ಹಾಗಾಗಿ ನಾನು ಶಕ್ತಿಶಾಲಿ ಅಲ್ಲ ಅಂತ ಸೂರ್ಯ ತಾಯಿ ಇಲಿಗೆ ಹೇಳ್ತಂತೆ. ಹೌದಲ್ವಾ ಅಂದ್ಬಿಟ್ಟು ತಾಯಿ ಏನ್ ಮಾಡ್ತಂತೆ, ಮೋಡದ ಹತ್ರ ಹೋಯ್ತಂತೆ. ಸೊ ಮೋಡದ ಹತ್ರ ಹೋಗ್ಬಿಟ್ಟು ಈ ತರ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಬೇಕು ಅಂದಿದ್ದೀನಿ, ಈ ತರ ಸೂರ್ಯನ ಹತ್ರ ಹೋಗಿದ್ದೆ, ಸೊ ಸೂರ್ಯ ನಿನ್ನ ಹೇಳಿ ಕಳ್ಸಿದಾನೆ, ದಯಮಾಡಿ ನನ್ನ ಮಗಳನ್ನ ಮದುವೆ ಮಾಡ್ಕೊ ಅಂತ ಕೇಳ್ತಂತೆ. ಆಗ ಮೋಡ ಹೇಳ್ತಂತೆ, ಅಯ್ಯೋ ನಾನು ಯಾವ ಮಹಾಶಕ್ತಿಶಾಲಿ, ಒಂದು ಜೋರಾದ ಗಾಳಿ ಬಂತು ಅಂತ ಹೇಳಿದ್ರೆ ನಾನು ಫುಲ್ ಮೋಡಗಳೆಲ್ಲ ಚೆದರಿ ಹೋಗ್ತೀನಿ, ಸೊ ಹಾಗಾಗಿ ನಾನು ಅಷ್ಟೊಂದು ಶಕ್ತಿಶಾಲಿ ಅಲ್ಲ ಅಂತ ಹೇಳ್ತಂತೆ. ಸರಿ ಅಂತ ಹೇಳ್ಬಿಟ್ಟು ತಾಯಿ ಇಲಿ, ಓ ಹಂಗಾದ್ರೆ ಗಾಳಿ ಶಕ್ತಿಶಾಲಿಯಾಗಿರ್ಬೋದು ಅಂತ ಹೇಳ್ಬಿಟ್ಟು ಗಾಳಿ ಹತ್ರ ಹೋಯ್ತಂತೆ. ಗಾಳಿ ಹತ್ರ ಹೋಗ್ಬಿಟ್ಟು ಈ ತರ ತನ್ನ ಏನೋ ಒಂದು ಆ ಮದುವೆ ಮಾಡ್ಬೇಕು ಅಂತ ಇದೆ, ಆ ವಿಷಯನ ಗಾಳಿ ಹತ್ರ ಹೇಳ್ತಂತೆ. ಆಗ ಗಾಳಿ ಹೇಳ್ತಂತೆ, ಅಯ್ಯೋ ನಾನು ಯಾವ ಮಹಾಶಕ್ತಿಶಾಲಿ, ನೋಡಿ ಅಲ್ಲಿ ಅಷ್ಟೊಂದು ದೊಡ್ಡ ಬೆಟ್ಟ ಗುಡ್ಡ ಎಲ್ಲ ಇದೆ, ನಾನು ತುಂಬಾ ಬೀಸ್ತಾ ಇದ್ದೀನಿ, ಆ ಬೆಟ್ಟ ಗುಡ್ಡನ ಸ್ವಲ್ಪನೂ ಸಹ ನಾನು ಅಲುಗಾಡ್ಸಲಿಕ್ಕೆ ಆಗಿಲ್ಲ, ನಾನು ಯಾವ ಮಹಾಶಕ್ತಿಶಾಲಿ ಅಂತ ಹೇಳ್ತಂತೆ. ತಾಯಿ ಇಲಿ ಹೌದಲ್ವಾ ಅಂದ್ಬಿಟ್ಟು ಆ ಬೆಟ್ಟ ಗುಡ್ಡದ ಹತ್ರ ಹೋಗ್ಬಿಟ್ಟು ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳಿ ಅಂತ ಕೇಳ್ತಂತೆ. ಆಗ ಬೆಟ್ಟ ಹೇಳ್ತಂತೆ, ಅಯ್ಯೋ ನಾನು ಯಾವ ಮಹಾಶಕ್ತಿಶಾಲಿ, ಆ ಹಸು ಒಂದು ದನ ಎಲ್ಲ ಬರ್ತಾ ಇದ್ದಾವೆ, ಅದು ಹುಲ್ ಮೇಯ್ಕೊಂಡು ಬಂದು ನನ್ನ ಬಂಡೆಗೆ ಅದರ ಕೊಂಬನ್ನ ತಿಕ್ತಾ ಇದ್ರೆ ಆ ಕೊಂಬು ಚೂಪಾಗಿ ಆಗಿ ನನ್ನ ಬೆಟ್ಟ ಗುಡ್ಡ ಎಲ್ಲ ಸಣ್ಣ ಕುಸಿತಾ ಬರ್ತಾ ಇದೆ, ನಾನ್ಯಾವ ಮಹಾಶಕ್ತಿಶಾಲಿ ಅಂತ ಹೇಳ್ತಂತೆ. ಹೌದಲ್ವಾ ಅಂದ್ಬಿಟ್ಟು ಆ ತಾಯಿ ಇಲಿ ಏನ್ ಮಾಡ್ತಂತೆ, ಆ ಒಂದು ಹಸು ದನ ಏನಿತ್ತು ಅದ್ರ ಹತ್ರ ಹೋಗ್ಬಿಟ್ಟು ಕೇಳ್ಕೊಂತಂತೆ, ನನ್ನ ಮಗಳನ್ನ ಮದುವೆ ಆಗಿ ಅಂತ. ಆಗ ಆ ದನ ಹೇಳ್ತಂತೆ, ಅಯ್ಯೋ ನಾನು ಶಕ್ತಿಶಾಲಿ ಅಂತ ಯಾರು ಹೇಳಿದ್ರು, ನನ್ನ ಒಂದು ದಪ್ಪ ಒಂದು ಗಟ್ಟಿಯಾದ ಒಂದು ಹಗ್ಗದಿಂದ ಕಟ್ಬಿಟ್ರೆ ನಾನು ಒಂದು ಕಡೆ ನಿಂತ್ಕೊಳ್ತೀನಿ, ಬೇರೆ ಕಡೆ ಹೋಗ್ಲಿಕ್ಕೆ ಆಗಲ್ಲ, ನಾನೇ ಮಹಾಶಕ್ತಿಶಾಲಿ ಅಂತ ಹೇಳ್ತಂತೆ. ಸೊ ಆ ಇಲಿ ಏನ್ ಮಾಡ್ತಂತೆ, ಎಗೇನ್ ಮತ್ತೆ ಹೋಗ್ಬಿಟ್ಟು ಆ ಹಗ್ಗದ ಹತ್ರ ಕೇಳ್ತಂತೆ, ನನ್ನ ಮಗಳನ್ನ ಮದುವೆ ಮಾಡ್ಬೇಕು ಈ ತರ ಅಂತ ಅನ್ಕೊಂಡಿದೀನಿ, ದಯಮಾಡಿ ಎಲ್ಲರ ಕಡೆಯಿಂದ ಹೋಗಿ ಬಂದು ಹಿಂಗೆ ಹೇಳಿದ್ರು, ನೀವೇ ಮಹಾನ್ ಶಕ್ತಿಶಾಲಿ, ನೀವು ಮದುವೆ ಆಗಿ ಅಂತ ಹೇಳ್ತಂತೆ. ಅವಾಗ ಆ ಹಗ್ಗ ಹೇಳ್ತಂತೆ, ನಾನ್ಯಾವ ಮಹಾಶಕ್ತಿಶಾಲಿ, ಒಂದು ಸಣ್ಣ ಇಲಿ ನನ್ನನ್ನ ಕಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫುಲ್ಲು ನಾನು ಬಿಡಿಬಿಡಿಯಾಗಿ ಹೋಗ್ತೀನಿ, ನಾನ್ಯಾವ ಮಹಾಶಕ್ತಿಶಾಲಿ ಅಂತ ಹೇಳ್ತಂತೆ. ಸ್ನೇಹಿತರೆ, ಅವಾಗ ಆ ತಾಯಿ ಇಲಿಗೆ ರಿಯಲೈಸ್ ಆಯ್ತಂತೆ, ಪ್ರಪಂಚದಲ್ಲಿ ಅವರವರ ಸಾಮರ್ಥ್ಯ, ಅವರವರ ಶಕ್ತಿ ಅವರವರಿಗೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಯಾರೂ ಇಲ್ಲಿ ದೊಡ್ಡವರಲ್ಲ, ಯಾರೂ ಶಕ್ತಿಶಾಲಿಗಳಲ್ಲ, ಬಲಶಾಲಿಗಳಲ್ಲ, ನಮಗೆ ನಾವೇನೆ ಬಲಶಾಲಿಗಳು, ನಮಗೆ ನಾವೇ ಶಕ್ತಿವಂತರು. ಸೊ ಆಗ ತಾಯಿ ಇಲಿ ಏನ್ ಮಾಡ್ತಂತೆ, ಒಂದು ಇಲಿಗೆ ಗಂಡು ಇಲಿನ ಹುಡುಕಿ ಮಗಳನ್ನ ಮದುವೆ ಮಾಡಿ ಕೊಡ್ತಂತೆ. ಇದು ಯಾರೋ ತುಂಬಾ ಹಿಂದೆ ಹೇಳಿರ್ತಕ್ಕಂಥ ಒಂದು ಕತೆ, ದೊಡ್ಡವರು ಹೇಳಿದ್ದಾರೆ. ನೀವೆಲ್ಲ ಬಹುಶಃ ಇದನ್ನ ಕೇಳಿರ್ಬೋದು ಅಂತ ಅನ್ಕೊಳ್ತೀನಿ. ಸೊ ಇದನ್ನ ಏನು ಕೇಳಕ್ ಬರ್ತಾ ಇದ್ದೀನಿ ಅಂತಂದ್ರೆ, ನಾವು ಬೇರೆಯವರಿಗೆ ಕಂಪ್ಯಾರಿಸನ್ ಮಾಡ್ಕೊಳ್ತೀವಿ, ಬೇರೆಯವ್ರಿಗೆ ಇದ್ ಮಾಡ್ತೀವಿ. ಪ್ರತಿಯೊಬ್ಬರಲ್ಲೂ ಅವರದೇ ಆದಂತ ಸಾಮರ್ಥ್ಯ, ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಅವ್ರದೇ ಆದಂತಹ ಬುದ್ಧಿವಂತಿಕೆ ಅನ್ನೋದು ಸಹ ಇರುತ್ತೆ. ನಿಮ್ಮ ನಿಮ್ಮ ಬುದ್ಧಿಗಳನ್ನ ಬಳಸ್ಕೊಳ್ಳಿ, ನಿಮ್ಮ ನಿಮ್ಮ ಶಕ್ತಿನ ಬಳಸ್ಕೊಳ್ಳಿ, ಮುನ್ನುಗ್ಗಿ, ಹಿಂಜರಿಮೆ ಬೇಡ. ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು. ಸೊ ಸಾಧನೆಯೆಡೆಗೆ ನಿಮ್ಮ ಗಮನ ಇರ್ಲಿ. ಮತ್ತೆ ಯಾವ್ದನ್ನಾದ್ರು ಸಾಧಿಸ್ಬೋದು ಅಂತ ಒಂದು ಸರಿ ಒಂದು ಒಂದು ಕೆಲಸವನ್ನ ಮಾಡ್ಬೇಕು ಅಂದ್ರೆ ಹತ್ತು ಸಾರಿ ನೂರು ಸಾರಿ ಯೋಚನೆ ಮಾಡಿ. ಒಂದು ಸಾರಿ ಮುನ್ನುಗ್ತು ಅಂತ ಹೇಳಿದ್ರೆ ಆ ಇದನ್ನ ಹಿಂಜರಿಬೇಡಿ ಯಾವತ್ತೂ. ಸೊ ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ. ಧೈರ್ಯವಾಗಿ ಮುನ್ನುಗ್ಗಿದ್ರೆ ಯಶಸ್ಸು ಅನ್ನೋದು ಖಂಡಿತ ಸಿಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇದನ್ನ ತಿಳಿಸೋದಕ್ಕೆ ಒಂದು ಸಣ್ಣ ಕಥೆ ಮುಖಾಂತರ ಹೇಳ್ತಿದ್ದೀನಿ. ಈ ಕಥೆ ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊ ನನ್ನ ಕಾಂತಿ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮಾಡಿ. Thank you ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ನಾನು ನಿಮ್ಮ ಪ್ರೀತಿಯ ವಿಶ್ವ. ನಮಸ್ತೆ.